ಇವತ್ತು ನೋಡಿ ಬೂತಾಯಿ ಮೀನು ತಂದರೆ ಅದರದ್ದೇ ಒಂದು ಅಡುಗೆ ಮಾಡುವ ಅಂತ. ಇವತ್ತು ಒಂದು ಬಾಳೆ ಎಲೆ ಬೇಕಿತ್ತು ಮೀನು ತುಂಡು ಮಾಡಲಿಕ್ಕೆ. ನೋಡಿ ಬೂತಾಯಿ ಮೀನು ಒಂದು ಅರ್ಧ ಕೆಜಿ ತಂದದ್ದು, ಒಮ್ಮೆಗೆ ಮಾತ್ರ. ದೊಡ್ಡ ಬೂತಾಯಿ ನೋಡಿ, ಮೊಟ್ಟೆ ಬೂತಾಯಿ ಇದು. ನೋಡಿ ಈ ರೀತಿ ಉಂಟು, ದೊಡ್ಡ ದೊಡ್ಡ ಬೂತಾಯಿ, ಅರ್ಧ ಕೆಜಿ ಉಂಟು. ಈಗ ಬೂತಾಯಿ ಮೀನನ್ನು ತುಂಡು ಮಾಡುವ. ಈ ರೀತಿ ತೆಗೆದು ಈ ರೀತಿ ಇದನ್ನು ತೆಗಿಬೇಕು ನೋಡಿ, ಕೊಲಜ್ಜೆ ಅಂತ ನಾವು ಹೇಳೋದಕ್ಕೆ. ನೋಡಿ ಈ ರೀತಿ ಮೀನಿನ ಮೊಟ್ಟೆ ಇರ್ತದೆ ನೋಡಿ. ಈಗ ಮೀನು ತಂದ್ರೆ ಬೂತಾಯಲ್ಲಿ ಬಂಗಡೆಯಲ್ಲಿ ಕೂಡ ಇರ್ತದೆ ನೋಡಿ, ಈ ರೀತಿ ಉಂಟು ಇದು ಮೊಟ್ಟೆ. ಮೀನನ್ನೀಗ ತುಂಡು ಮಾಡಿ ಆಯ್ತು. ಇದಕ್ಕೆ ಉಂಟಲ್ಲ ಸ್ವಲ್ಪ ಕಲ್ಲುಪ್ಪು ಹಾಕುವ. ಕಲ್ಲುಪ್ಪು ಹಾಕಿದ್ರೆ ಕ್ಲೀನ್ ಆಗ್ತದೆ ಮೀನು. ಸ್ವಲ್ಪ ಅರಶಿನ ಹುಡಿ ಕೂಡ ಹಾಕುವ. ಅರಶಿನ ಹುಡಿ ಉಪ್ಪು ಹಾಕಿ ತೊಳೆದ್ರೆ ಸ್ಮೆಲ್ ಹೋಗ್ತದೆ. ಚಂದ ಮಿಕ್ಸ್ ಮಾಡಬೇಕು ನೋಡಿ. ಮೊಟ್ಟೆ ಕೂಡ ಇದರಲ್ಲಿ ಹಾಕಿದ್ದೇನೆ ಒಟ್ಟಿಗೆ. ಮತ್ತೆ ನೀರು ಹಾಕಿ ಚಂದ ಮಾಡಿ ತೊಳೆದ್ರೆ ಆಯ್ತು, ಕ್ಲೀನ್ ಆಗ್ತದೆ ಮೀನು. ಅದು ಸ್ಕೇಲ್ ಎಲ್ಲ ಹೋಗಿರುದಿಲ್ಲ, ಸ್ವಲ್ಪ ಬರ್ತದೆ ನೋಡಿ. ಅದು ಇಲ್ಲಿ ಉಪ್ಪು ಹಾಕಿ ತೊಳೆದರೆ ಚಂದ ಮಾಡಿ ಹೋಗ್ತದೆ ಸ್ಕೇಲೆಲ್ಲ. ಇನ್ನು ಎಂತ ಮಾಡ್ಲಿಕ್ಕಿಲ್ಲ, ನೀರು ಹಾಕಿ ಚಂದ ಮಾಡಿ ತೊಳೆದು ತರುದು. ಈ ರೀತಿ ಮೀನು ಕ್ಲೀನ್ ಆಯಿತು. ಉಪ್ಪು ಮತ್ತು ಅರಶಿನ ಹಾಕಿದರೆ ನಿಮಗೆ ಮತ್ತೆ ಅದು ಸ್ಮೆಲ್ ಕೂಡ ಇರುವುದಿಲ್ಲ, ಚಂದ ಮಾಡಿ ಕ್ಲೀನ್ ಆಗ್ತದೆ ಮೀನು. ಈಗ ಮಸಾಲೆ ರೆಡಿ ಮಾಡುವ. ನೋಡಿ ಇದರಲ್ಲಿ ಮೆಣಸುಂಟು, ಹತ್ತು ಒಣ ಮೆಣಸುಂಟು, ನಾಲ್ಕು ಚಮಚ ಕೊತ್ತಂಬರಿ ಬೀಜ, ಒಂದು ಚಮಚ ಜೀರಿಗೆ, ಕರಿಮೆಣಸು ಒಂದು ಅರ್ಧ ಚಮಚ, ಮೆಂತ್ಯ ಒಂದು ಕಾಲು ಚಮಚ ಕೂಡ ಬೇಡ, ಸ್ವಲ್ಪ ಕಡಿಮೆ, ಒಂದು ಹತ್ತು ಬೀಜ ಸಾಕು ಮೆಂತ್ಯದ್ದು. ಇದನ್ನು ಎಣ್ಣೆ ಹಾಕದೆ ಹುರಿದು ತಂದದ್ದು. ಒಂದು ಈರುಳ್ಳಿ, ಆರು ಎಸಲು ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆ ಹುಳಿ, ಒಂದು ಅರ್ಧ ಚಮಚದಷ್ಟು ಅರಶಿನ ಹುಡಿ, ತೆಂಗಿನ ತುರಿ ಇದರಲ್ಲಿ ಅರ್ಧ ಹಾಕಿದ್ದೇನೆ, ತುರಿದು ತಂದದ್ದು, ಹಾಗೆ ಸ್ವಲ್ಪ ಜಾಸ್ತಿ ಕಾಣುದು ನಿಮಗೆ. ಇದಕ್ಕೆ ಬೇಕಿದ್ರೆ ನಿಮಗೆ ಸ್ವಲ್ಪ ಓಮ ಕೂಡ ಹಾಕ್ಬೋದು, ನಾನು ಓಮ ಹಾಕಲಿಲ್ಲ. ಮತ್ತೆ ಇದಕ್ಕೆ ಸ್ವಲ್ಪ ನೀರು ಹಾಕಿ ರುಬ್ಬಿ ತರುವ. ಅರ್ಧ ಗ್ಲಾಸ್ ನೀರು ಹಾಕುವ. ಇದು ಎಣ್ಣೆ ಹಾಕದೆ ಮಾಡುವ ಪದಾರ್ಥ ಇದು. ನಿಮಗೆ ಬೇಕಿದ್ರೆ ಇದು ಎಣ್ಣೆ ಕೂಡ ಹಾಕ್ಬೋದು. ನಾನು ನೀರಲ್ಲಿ ಇವತ್ತು ಫ್ರೈ ಮಾಡುದು. ಒಂದು ಈರುಳ್ಳಿ ಚಿಕ್ಕ ಚಿಕ್ಕ ತುಂಡು ಮಾಡಿದ್ದೇನೆ, ಈ ನೀರಿಗೆ ಹಾಕಿದ್ರೆ ಆಯ್ತು. ಒಂದು ಟೊಮೆಟೊ, ಸ್ವಲ್ಪ ಉಪ್ಪು ಕೂಡ ಹಾಕುವ, ಅದು ಬೇಗ ಸಾಫ್ಟ್ ಆಗ್ತದೆ ಉಪ್ಪು ಎಲ್ಲ ಹಾಕಿದ್ರೆ. ಟೊಮೆಟೊ ಮತ್ತು ಈರುಳ್ಳಿಯನ್ನು ಚಂದ ಮಾಡಿ ನೀರಲ್ಲಿ ಫ್ರೈ ಮಾಡುವ, ಅಂದರೆ ಅದು ಬೇಯಬೇಕು ನೀರಲ್ಲಿ. ಈಗ ಹೀಗೆ ಇರಲಿ, ಒಂದು ಎರಡು ಮೂರು ನಿಮಿಷ ಬೇಯಲಿ. ಈಗ ಒಂದು ಮೂರು ನಿಮಿಷ ಆಯಿತು ನೋಡಿ, ಟೊಮೆಟೊ ಎಲ್ಲ ಸಾಫ್ಟ್ ಆಗಬೇಕು ಈ ರೀತಿ.
ಎಣ್ಣೆಯಲ್ಲಿ ನೋಡಿ ಫ್ರೈ ಮಾಡಿದ್ರೆ ಹೇಗೆ ಸಾಫ್ಟ್ ಆಗ್ತದೆ, ಅದೇ ರೀತಿ ನೀರಲ್ಲಿ ಕೂಡ ಸಾಫ್ಟ್ ಆಗ್ತದೆ. ಈಗ ರುಬ್ಬಿದ ಮಸಾಲೆ ಹಾಕುವ. ಇದಕ್ಕೆ ಬೇಕಿದ್ರೆ ಒಂದು ಕಾಯಿ ಮೆಣಸು ಕೂಡ ಹಾಕ್ಬೋದು. ನಾನು ಹಾಕ್ಲಿ, ಹಾಕಿದ್ರೆ ಜಾಸ್ತಿ ಖಾರ ಆಗ್ತದೆ, ಅದಕ್ಕೆ ಹಾಕ್ಲಿಲ್ಲ. ಸ್ವಲ್ಪ ನೀರು ಕೂಡ ಹಾಕುವ. ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕುವ. ಆಗ ಟೊಮೆಟೊ ಗಿಟೊಗೆ ಸ್ವಲ್ಪ ಹಾಕಿದ್ದೇನೆ, ಅದು ಸಾಕಾಗುದಿಲ್ಲ. ಮಸಾಲೆ ಎಲ್ಲ ಚಂದ ಮಾಡಿ ಬೇಯಬೇಕು. ನೋಡಿ, ಮಸಾಲೆ ಎಲ್ಲ ಚಂದ ಮಾಡಿ ಕುದಿ ಬಂತು. ಇಲ್ಲಾಂದ್ರೆ ಕುದಿ ಬರ ಇದ್ರೆ ಹಸಿ ಹಸಿ ವಾಸನೆ ಬರ್ತದೆ. ನೋಡಿ, ಇದು ಮೊಟ್ಟೆ ನೋಡಿ, ಮೊಟ್ಟೆ ಮತ್ತು ಕೆತ್ತೆ ಒಟ್ಟಿಗೆ ಉಂಟು. ಈಗ ಮೆಲ್ಲ ಮಿಕ್ಸ್ ಮಾಡುವ, ಇಲ್ಲಾಂದ್ರೆ ಮೀನೆಲ್ಲ ಹುಡಿ ಹುಡಿ ಆಗ್ತದೆ. ಇನ್ನು ಇದು ಕುದಿಲಿಕ್ಕೆ ಬಿಡುವ, ಒಂದು ಎರಡು ನಿಮಿಷ ಕುದಿಲಿ ಚಂದ ಮಾಡಿ. ಬೂತಾಯಿ ಮೀನು ಪದಾರ್ಥ ರೆಡಿ ಆಯ್ತು ನೋಡಿ. ಎಣ್ಣೆ ಎಂತ ಹಾಕ್ಲಿಲ್ಲ, ಹಾಕದೆ ಮಾಡುವಂತ ಬೂತಾಯಿ ಪದಾರ್ಥ ಇದು. ಬೂತಾಯಿ ಪದಾರ್ಥ ನಿಮ್ಗೆ ದೋಸೆ, ಇಡ್ಲಿ, ಚಪಾತಿ ಯಾವ್ದು ಕೂಡ ಆಗ್ತದೆ. ನಾನು ಉಡುಪಾಯ ತಗೊಂಡದ್ದು. ಬೂತಾಯಿ ನಿಮಗೆ ತುಂಡು ಮಾಡಿ ತೋರಿಸುವ. ತುಂಡು ಮಾಡ್ಲಿಕ್ಕೆ ಎಂತ ಇಲ್ಲ ಇದ್ರಲ್ಲಿ ನೋಡಿ, ಈ ರೀತಿ ಇರ್ತದೆ ಬೂತಾಯಿ ಮೀನು. ನೋಡಿ, ಈ ರೀತಿ ಮುಳ್ಳೆಲ್ಲ ತೆಗೆದು ತಿನ್ಬೇಕು.